ಅದು ಗೊತ್ತಾದ ಬಳಿಕ ಕೂಡ ಸಾಮಾನ್ಯವಾಗಿ ಇದಕ್ಕೆ ಎಲ್ಲಿ ಟ್ರೀಟ್ಮೆಂಟ್ ಇದೆ, ಏನು ಟ್ರೀಟ್ಮೆಂಟ್ ಇದೆ, ಪ್ರೊಸೀಜರ್ ಏನು, ಎಲ್ಲವೂ ಸೈಡ್ಗೆ ಇಟ್ಬಿಟ್ಟು ಹೋಗ್ಬಿಡೋಣ ಅಂತ ಎಲ್ಲರೂ ಯೋಚನೆ ಮಾಡ್ತಾರೆ. ಅದಕ್ಕೆ ಪ್ಯಾರ್ಲಲ್ ಆಗಿ ನೀವು ಯೋಚನೆ ಮಾಡಿದರೆ ಅದಕ್ಕೆ ಪ್ಯಾರ್ಲಲ್ ಆಗಿ ಇರೋ ಸಿನಿಮಾಗಳ ಕಮಿಟ್ಮೆಂಟ್ಸ್ನ ಮುಗಿಸ್ತೀರಾ. ಬೈರತಿ ರಣಗಲ್ ನಿಮ್ಮದೇ ಹೋಮ್ ಪ್ರೊಡಕ್ಷನಲ್ಲಿ ನಡೀತಾ ಇರುತ್ತೆ. ಅದು ಗೊತ್ತಾದರೂ ಕೂಡ ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಆಗಿ again you're entering to shooting set, 45 cinema action blocks ಮಾಡ್ತೀರಾ. ಹೇಗೆ ಸಾಧ್ಯ ಆಯಿತು ಶಿವಣ್ಣ ಇದೆಲ್ಲ?
ರೆಸ್ಪಾನ್ಸಿಬಿಲಿಟಿ ಅಂತ ಒಂದು ಮೈಂಡಲ್ಲಿ ಬಂದಾಗ ಒಂದು ಭಯ ಭಕ್ತಿ, ಏನೇ ಆದ್ರೂ ಮನುಷ್ಯನಿಗೆ ಭಯ ಭಕ್ತಿ ಇರಬೇಕು, ಎಲ್ಲಾದರೂ ಇರಬೇಕು. ಈ ಫ್ಯಾಮಿಲಿ ನಡೆಸ್ಬೇಕಾದ್ರೂ ಇರಬೇಕು, ಅದೇ ನಿಯತ್ತು ನಾವು ಪ್ರೊಫೆಷನಲ್. ಸೊ ಅಲ್ಲಿ ನಮಗೆ ನಾವು ಇಲ್ಲದೆ ಹೋದರೆ ಭಾಳ ಕಷ್ಟ ಆಗ್ಬಿಡುತ್ತೆ. ಏನು ಆಗ್ಬೋದು ಬಿಡೋದು ಸೆಕೆಂಡ್ರಿ. ಸಪೋಸ್ ಹಂಗೆ ಆಗ್ಬಿಟ್ರೆ ಏನು ಮಾಡ್ತೀರಾ? ಆ ಒಂದು ಥಾಟೆಲ್ಲ ಬಂದ್ಬಿಡುತ್ತೆ ಮನುಷ್ಯನಿಗೆ ಬರೋ ಇದೇನೆ. ಇದೇನು ಶಿವಣ್ಣಗೊಬ್ಬನಿಗೆ ಇದು ಬಂದು ಇಲ್ಲ, ಎನಿಬಡಿ ನನ್ನ ಪೊಸಿಷನ್ ನನಗೆ ಬರುತ್ತೆ. ಈ ರೆಸ್ಪಾನ್ಸಿಬಿಲಿಟಿ ಇದೆಯಲ್ಲ, ಮಾಡಲೇಬೇಕಲ್ಲ, ನಾವು ಮಾಡಬೇಕು. ಸಪೋಸ್ ಒಂದು ವೇಳೆ ಏನಾದರೂ ಉಲ್ಟಾ ಹೊಡಿತು ಅಂದರೆ ಏನು ಮಾಡ್ತಾನೆ ಆತ? ಬೇಡ, ನಾವು ಇದ್ದಾಗ ಎಷ್ಟು ಸಂತೋಷವಾಗಿರ್ತೀವೋ ಹೋಗ್ಬೇಕಾದ್ರೆ ಅಷ್ಟೇ ಸಂತೋಷ ಕೊಟ್ಬಿಟ್ಟು ಹೋಗ್ಬೇಕು. ಇಲ್ಲ ಇಲ್ಲ ಇಲ್ಲ, I am saying ಹೋಗ್ಬೇಕಂತ ಆಸೆ ಪಡ್ತಿಲ್ಲ ನಾನು, ಹೇಳ್ತಿದ್ದೆ ಅಬ್ಬಾ ಗುಡ್ ಕಣೆ ಅಂದ್ಬಿಟ್ಟು ಹೋಗ್ಬೇಕು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ಮನುಷ್ಯ ಹಿಂಗೆ ಥಿಂಕ್ ಮಾಡೋದು ಸಹಜ, ಬಟ್ ಬಿಟ್ಕೊಡಲ್ಲ ಅದು. ಯಾಕಂದರೆ ಜನ ಈ ಪ್ರೀತಿ ಇದೆಯಲ್ಲ, ಆ ಪ್ರೀತಿ ವಾರ್ ಮಾಡುತ್ತೆ, ಮಾಡಬಾರ್ದು, ಏನೂ ಆಗಬಾರ್ದು ಅಂತ.
True true.
ನಾವ್ಯಾಕೆ ಶಿವಣ್ಣನ ಮಾತ್ರ ಬರಬಾರ್ದು, ಬೇರೆಯವ್ರು ಬರ್ಬೇಕಂತ ಯಾಕೆ ಅನ್ಕೋಬೇಕು? ನಾನು ಇವಾಗ ಅನ್ಕೋತೀನಿ, ಇದು ಯಾರಿಗೂ ನಮ್ಮ ಶತ್ರುಗೂ ಬರೋದಲ್ಲ, ಯಾರಿಗೂ ಬರಬಾರ್ದು ಪಾಪ. ಇಷ್ಟೊಂದು ಸಿ it's very, ಯಾಕಂದರೆ ಫ್ಯಾಮ್ಲಿಗೆ ಅವ್ರಿಗಾಗಲಿ ವೈಯಕ್ತಿಕವಾಗಿ ಅವರು ಇದಾಗಲಿ ಕುಗ್ಗೋಗ್ತಾರೆ. ಎಲ್ಲೋ ನಮ್ಮ ಕಡೆ ನಮ್ಗೆ ಸ್ವಲ್ಪ ಒಂದು ಸಪೋರ್ಟ್ ಇತ್ತು ನೋಡಿ. ಇವಾಗ ನೀವೇ ಜಸ್ಟ್ ಇದು ಸಿ ಓನ್ಲಿ ಒಂದು 12 ಇಯರ್ಸ್ ನಾವು ಮಾತಾಡಿರ್ತೀವಿ, ಒಂದು ಐದು ಸಂದರ್ಶನ ಮಾಡಿರ್ತೀವಿ, ಇಲ್ಲ ಜೊತೆ ಕೂತ್ಕೊಂಡು ಕಾಫಿ ಟೀ ಕುಡ್ದಿರ್ತೀವಿ, ಅಷ್ಟೇ ಸಂಬಂಧ, ರಕ್ತ ಸಂಬಂಧ ಅಲ್ಲ ಅದು. ಬಟ್ ರಕ್ತ ಸಂಬಂಧಕ್ಕಿಂತ ಶ್ರೇಷ್ಠವಾದ ಸಂಬಂಧ ತಾನೆ ನಮ್ಮದು. ಒಂದು ಎರಡು ಕಣ್ಣೀರು ಹಾಕ್ತೀರಂದರೆ because ಆ ಮನುಷ್ಯನ ಆ ವ್ಯಾಲ್ಯೂ ಇರಬೇಕು. ನನ್ನಲ್ಲಿ ಆ ವ್ಯಾಲ್ಯೂ ಇಲ್ಲ ಅಂದರೆ ಕಷ್ಟ. ನಿಮ್ಗೆ ಆ ವ್ಯಾಲ್ಯೂ ಇದ್ದಿದ್ದರಿಂದ ನಾನು ನಿಮ್ಮ ಜೊತೆ ಮಾತಾಡ್ತಿರೋದು. ಸುಮ್ಮನೆ ಬರಲ್ಲ ಪ್ರೀತಿ. ನಾವು ನೋಡಿದ್ವಿ ಎಷ್ಟೋ ಮೀಡಿಯಾ ಪೀಪಲ್ಸು ಅವತ್ತು ನಾನು ಇದರಲ್ಲಿ ಪ್ರೆಸ್ ಮೀಟ್ ಬಂದಾಗಲೂ ಅಷ್ಟೇ, ಪಿಕ್ಚರ್ ಮುಗಿದಿದ್ದು 45ದು, ಇವತ್ತು ಚೆನ್ನಾಗಿ ಜ್ಞಾಪಕ ಇದೆ, ಅಶೋಕ ಹೋಟ್ಲಲ್ಲಿ. And everybody was dull. I could see that feel in them. ಒಬ್ಬೊಬ್ಬರು ಇದ್ರಲ್ಲೂ ಅವ್ರ ಮುಖ ಬಗ್ಗೆ ನೀವೇ ಹೇಳ್ತಿದ್ದು ಕಾಣುತ್ತೆ, ಹೋಗ್ಬೇಕಾಗ್ಬೇಕು ಅಣ್ಣ ಹೆಲ್ತ್ ನೋಡ್ಕೊಳ್ಳಿ ಅಂತ. See, that is what is love.
That is what is affection. ಇದಕ್ಕಿಂತ ಮನುಷ್ಯನಿಗೆ ಇನ್ನೇನು ಬೇಕು? ನಥಿಂಗ್. ದುಡ್ಡು ಬರುತ್ತೆ ಹೋಗುತ್ತೆ, ಸೆಕೆಂಡ್ರಿ ಅದೆಲ್ಲ.
This particular thing, ಇದು ಕ್ಯಾನ್ಸರ್ ಅನ್ನೋದು ಜೀವನನೇ ಚೇಂಜ್ ಮಾಡಿಬಿಡ್ತು. ಹೇಗೆ ಅಂತಂದರೆ, ಇವಾಗ ಅವ್ರಿಗೆ ಮೊದಲು ಅಣ್ಣ ನಮಸ್ಕಾರ ಅಣ್ಣ, ಒಂದು ಫೋಟೋ ಅಣ್ಣ, ಯಾವ ಫಿಲಮ್ ಮಾಡ್ತಾರೆ. ಈಗ ಹಂಗೆ ಕೇಳಲ್ಲ, ಹೆಂಗಿದ್ದೀರಣ್ಣ, ನಿಮ್ಮ ಆರೋಗ್ಯ ಚೆನ್ನಾಗಿ, ಊಟ ಚೆನ್ನಾಗಿ ಮಾಡಿ ಅಣ್ಣ. ಊಟ ಮಾಡಲ್ಲ ಸರಿಗೆ, ಅದು ಮೆಡಿಸಿನ್ನೆಲ್ಲ ಒಂದು ಸ್ವಲ್ಪ ರಿಯಾಕ್ಟ್ ಆಗ್ತಾಯಿದೆ, ಅಂದರೆ ಹಸಿವು ಕಮ್ಮಿ ಮಾಡಿದೆ, ಸೊ ಊಟ ಮಾಡಲ್ಲ. ಅವಾಗ ಆ ಥರ ಕೇಳ್ತಾರೆ ಈಗ. It's been.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.